ಎಲ್ರಿಗೂ ನಮಸ್ಕಾರ. ನಾವು ಮುನಿಯೂರಿನ ಕ್ಷೇತ್ರದ ಮುಂಭಾಗದಲ್ಲಿ ಹೊತ್ತಿದ್ದೇವೆ. ಮುನಿಪುರದ ಗೋಪಾಲಕೃಷ್ಣ ದೇವರ ಬ್ರಹ್ಮಕಲಶ ಕಾರ್ಯಕ್ರಮ ಇದೇ ಬರುವ ಮುಂದಿನ ತಿಂಗಳು ಒಂದರಿಂದ ಮಾರ್ಚ್ ಒಂದರಿಂದ ಒಂಬತ್ತನೇ ತಾರೀಕುವರೆಗೆ ಇಲ್ಲಿ ವಿಜೃಂಭಣೆಯಿಂದ ನಡೆ ನಡೆಯಲಿದೆ. ಇಂತಹ ಒಂದು ಪುಣ್ಯತಮ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಕ್ತರಾಗಿ, ಕಾರ್ಯಕರ್ತರಾಗಿ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಗಳಾಗಬೇಕು. ಮತ್ತು ನಮಗೆ ಸಿಕ್ಕ ಸಿಕ್ಕಂಥ ಸೌಭಾಗ್ಯ, ಯಾಕೆಂದರೆ ಒಂದು ಊರಿನಲ್ಲಿ ಒಂದು ದೇವಸ್ಥಾನ ಉದ್ ಉದ್ಧಾರ ಆಯಿತು ಅಂತಾದರೆ ಇಡೀ ಊರೇ ಉದ್ಧಾರ ಆಯಿತು ಅಂತ ಬಲ್ಲವರು ಹೇಳ್ತಾರೆ. ಹಾಗಾಗಿ ನಮಗೆ ಆ ಸೇವೆಯಲ್ಲಿ ಭಾಗಿಗಳಾಗುವಂತಹ ಅವಕಾಶ ಸಿಕ್ಕಿದ್ದು ನಮ್ಮ ಒಂದು ಸುಕೃತವೇ ಅಂತ ಹೇಳ್ತಾ, ಇಂಥ ವಿಶೇಷ ಕಾರ್ಯಕ್ರಮದಲ್ಲಿ ತನು ಮನ ಧನಗಳಿಂದ ನಾವೆಲ್ಲರೂ ಕೈ ಜೋಡಿಸಿ ಈ ಕ್ಷೇತ್ರದಲ್ಲಿ ನಡೆಯುವಂತಹ ಆ ಬ್ರಹ್ಮ ಕಲಶಕ್ಕೆ ನೀವೆಲ್ಲರೂ ಬನ್ನಿ, ನಿಮ್ಮವರನ್ನು ಕರೆತನ್ನಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತ ಈ ಸಂದರ್ಭದಲ್ಲಿ ಎಲ್ಲರ ಹತ್ರ ವಿನಯಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ. ಹರೇ ರಾಮ.
ಎಲ್ಲರೂ ಬನ್ನಿ ಬ್ರಹ್ಮಕಲಶೋತ್ಸವಕ್ಕೆ.
ಎಲ್ಲರೂ ಬನ್ನಿ ಬ್ರಹ್ಮಕಲಶೋತ್ಸವಕ್ಕೆ.
ಎಲ್ಲರೂ ಬಂದು ಚಂದಕ್ಕೆ ನಡೆಸಿಕೊಡಕ್ಕೆ ದೇವರು ನಮಗೆ ಆಶೀರ್ವಾದ.
ಎಲ್ಲರೂ ಬನ್ನಿ ಬ್ರಹ್ಮಕಲಶಕ್ಕೆ, ನಾವೆಲ್ಲ ಕಾಂಬ.
ನಾವೆಲ್ಲರೂ ಸೇವಾಕರ್ತರಾಗಿ ಆ ಕಾರ್ಯಕ್ರಮವನ್ನು ಚೆನ್ನಾಗಿ ಕಾಣಿಸೋಣ.
ನಾವೆಲ್ಲರೂ ಬಂದು ಸಹಕರಿಸೋಣ.
ಎಲ್ಲರೂ ಬನ್ನಿ ಬ್ರಹ್ಮಕಲಶೋತ್ಸವಕ್ಕೆ.
ಎಲ್ಲರೂ ಬನ್ನಿ ಬ್ರಹ್ಮಕಲಶೋತ್ಸವಕ್ಕೆ.
ಎಲ್ಲರೂ ಬನ್ನಿ ಬ್ರಹ್ಮಕಲಶೋತ್ಸವಕ್ಕೆ.
ಕೃಷ್ಣ ಎಂದು ಮೂರು ಬಾರಿ ನೆನೆಯಿರೋ, ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ. ಸಂತುಷ್ಟನಾಗಿ ಮುಕುತಿ ಕೊಟ್ಟು ಮಿಕ್ಕ ಭಾರ ಹೊರುವನು. ಸಂತುಷ್ಟನಾಗಿ ಮುಕುತಿ ಕೊಟ್ಟು ಮಿಕ್ಕ ಭಾರ ಹೊರುವನು. ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ, ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ. ಸಕಲ ವೇದ ಶಾಸ್ತ್ರ ಪಠಿಸಿ ಸಾರವನ್ನು ತಿಳಿದರೇನು? ಸಕಲ ವೇದ ಶಾಸ್ತ್ರ ಪಠಿಸಿ ಸಾರವನ್ನು ತಿಳಿದರೇನು? ಮಕರ ಕುಂಡಲಧರನ ನಾಮಕ್ಕೆ ಸಾಟಿಯಿಲ್ಲವೋ? ಮಕರ ಕುಂಡಲಧರನ ನಾಮಕ್ಕೆ ಸಾಟಿ ಇಲ್ಲವೋ ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ.
Thank you.
ಬ್ರಹ್ಮಕಲಶದ ಪೂರ್ವ ಕೊನೆಯ ಭಜನಾ ಕಾರ್ಯಕ್ರಮ ಇವತ್ತು ನಡೆದು ಬಂದಿದೆ. ಪ್ರಾರಂಭದಿಂದ ಶುರು ಮಾಡಿದಂತಹ ಆ ಶ್ರೀಮಾತಾ ಭಜನಾ ಮಹಿಳಾ ಸಂಘಟನೆ ಅವರೇ ಇವತ್ತು ಹೌದು ಬ್ರಹ್ಮಕಲಶದ ಕೊನೆಯ ಬ್ರಹ್ಮಕಲಶದ ಪೂರ್ವಭಾವಿಯ ಕೊನೆಯ ಆ ಭಜನಾ ಸಂ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ನಾವು ಮಾಡಿದಂತಹ ಆ ಸೇವೆಯನ್ನು ಆ ಗೋಪಾಲಕೃಷ್ಣ ಸ್ವಾಮಿ ಸ್ವೀಕಾರ ಮಾಡಿಕೊಂಡು ಅವರಿಗೆ ಎಲ್ಲರಿಗೂ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಅವರನ್ನು ಉತ್ತರೋತ್ತರವಾಗಿ ಶ್ರೇಯಸ್ಸು ಮಾಡಲಿ, ಅವರನ್ನು ಸಿದ್ಧಿ ಮಾಡಿಕೊಡಲಿ ಹಾಗೂ ನಮ್ಮ ಕೆಲಸಗಳೆಲ್ಲ ನಿರ್ವಿಘ್ನವಾಗಿ ನಡೆದು ಬರಲಿ. ಇನ್ನೂ ಅವರ ಆ ಭಜನಾ ಕಾರ್ಯಕ್ರಮ ಈ ಕ್ಷೇತ್ರದಲ್ಲಿ ಆ ಬ್ರಹ್ಮಕಲಶದ ಸಮಯದಲ್ಲಿ ಕೂಡ ನಡೆದು ಬರಲಿ. ಅವರಿಗೆ ಕೀರ್ತಿ ಲಾಭ ಹಾಗೂ ಯಶಸ್ಸು ಸಂಪತ್ತು ಎಲ್ಲ ವೃದ್ಧಿಯಾಗಲಿ, ಅವರ ಮನೋಭೀಷ್ಟ ಸಿದ್ಧಿಯಾಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸು ಪ್ರಾರ್ಥನೆ ಮಾಡಿಕೊಂಡು ಈ ಪ್ರಸಾದ. ತಸ್ಮೈತಂ ಸುಕೃತೈದಾರ್ಥಲೋಕಮಗ್ನೇಶ್ವನಂ ಅಸ್ಮಿನ್ ಸಪತ್ರಣಂ ವೀರವಂತಂ ಗೋಮಂತಂ ವೈನಸತೆ ಸ್ವಸ್ತಿ.